ಸರಿಗೆ ಆಸುಪಾಸಿನ ಸುತ್ತಮುತ್ತಲಿನ ಎಲ್ಲ ಕಲಾ ಪ್ರೇಮಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಬಹಳ ವಿಶೇಷವಾದಂತಹ ಈ ಒಂದು ಉತ್ತರ ಕರ್ನಾಟಕದ ಹೆಮ್ಮೆಯ ಒಂದು ಕಲಾ ಬಳಗ ಈ ಒಂದು ವೇದಿಕೆಯ ಮೇಲೆ ತಮ್ಮೆಲ್ಲರನ್ನು ರಂಜಿಸಿ ತಮ್ಮೆಲ್ಲರನ್ನು ಒಳ್ಳೆ ನಗೆಯ ಲೋಕಕ್ಕೆ ಕರೆದುಕೊಂಡು ಹೋಗುವಂತ ನಮ್ಮೆಲ್ಲ ಕಲಾವಿದರಿಗೆ ಮತ್ತೊಮ್ಮೆ ಮಗದೊಮ್ಮೆ ಬಹಳ ವಿಶೇಷ. ಓಕೆ ಅಣ್ಣ, ದಯವಿಟ್ಟು ಅಣ್ಣ, ನಿಮಿಷ, 2 ನಿಮಿಷ ಅಣ್ಣ, 2 ನಿಮಿಷ.
ಎರಡೇ ಎರಡು ನಿಮಿಷ ಇರುತ್ತೆ. ತದನಂತರ ನಮ್ಮ ಹನುಮಂತಣ್ಣವರು, ನಮ್ಮ ಇಡೀ ಕಲಾ ಬಳಗದವರು ಹಾಡ್ತೇವೆ.
ಹನುಮಂತಣ್ಣ ಜೊತೆಗೆ ಹನುಮಂತನವರು ಕೂಡ ಹಾಗೆ ಕಲಾವಿದರಿಗೆ ಸನ್ಮಾನವನ್ನ ನೆರವೇರಿಸಬೇಕು.
ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುವಂತಹ ಎಲ್ಲ ನಮ್ಮ ಕಲಾ ಬಳಗದವರಿಗೆ ಅತ್ಯಂತ ಪ್ರೀತಿಯಿಂದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.
ಓಕೆ, ನಮ್ಮ ಸಂಜು ಜಾಲಿಕಟ್ಟಿಯವರು.
ಹಾಗೆ ನಮ್ಮ ಸಂಜು ಜಾಲಿಕಟ್ಟೆ ಅವರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದೇವೆ.
ದಯವಿಟ್ಟು ಫೋಟೋ ಶೂಟ್ ತಗೋಬೇಕು ಎಲ್ಲ ಕಲಾವಿದರು.
ಬಹಳ ಅತಿ ಉತ್ತಮವಾದಂತಹ ಕಾರ್ಯಕ್ರಮದ ತಯಾರಿಯವನ್ನ ಸಿದ್ಧತೆಯನ್ನು ಮಾಡಿರುವಂತಹ ನಮ್ಮ melody king junior Rajesh Krishnan Pundlik Lamani sir ಅವರಿಗೆ ಇಡೀ ನಮ್ಮ ಕಲಾ ತಂಡದ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಬೆಂಗಳೂರು ಮೈಸೂರಿನ ಭಾಗದಲ್ಲಿ ಇಷ್ಟು ಶಿಸ್ತುಬದ್ಧವಾದಂತಹ ಕಾರ್ಯಕ್ರಮವನ್ನ ಮಾಡ್ತಾರೆ. ಅಂತಹ ಕಾರ್ಯಕ್ರಮವನ್ನ ಒಂದು ಹಳ್ಳಿಯಲ್ಲಿ ಮಾಡಿದ್ದಾರೆ. ಇದು ಮಾದರಿಯ ಕಾರ್ಯಕ್ರಮ ಆದರೆ ತಪ್ಪಾಗಲಿಕ್ಕಿಲ್ಲ.
ಓಕೆ, ಧನ್ಯವಾದಗಳು ನಮ್ಮ ಎಲ್ಲ ಕಲಾ ಬಳಗದವರಿಗೆ. Okay, thank you so much. ಅದೇ ರೀತಿಯಾಗಿ ನಮ್ಮ ಮ್ಯೂಸಿಷಿಯನ್ಸ್ ಎಲ್ಲರೂ ಸನ್ಮಾನವನ್ನು ಸ್ವೀಕಾರ ಮಾಡಬೇಕು. ನಮ್ಮೆಲ್ಲ ಮ್ಯೂಸಿಷಿಯನ್ಸ್.